Benki ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಬೆಲ್ ಬಟನ್ ಒತ್ತಿ. Thank you.
Super ಆಗಿದೆ, ಒಳ್ಳೆ ಮೂವಿ, ಚೆನ್ನಾಗಿದೆ. ಅದರಲ್ಲಿ ಕಾಮಿಡಿ ಎಲ್ಲ ಮಸ್ತ್ ಇದೆ, ಸಖತ್ತಾಗಿದೆ. ಚೆನ್ನಾಗಿ ಸಖತ್ತಾಗಿದೆ.
ಕಾಸುಗೆ ಮೋಸ ಇಲ್ಲ.
ಸಖತ್ತಾಗೈತೆ ಮೂವಿ.
ಚೆನ್ನಾಗಿತ್ತು. ಪ್ರೇಮಿಗಳನ್ನ ಒಂದ್ ಮಾಡಿ ಶಿವರುದ್ರ ಗೌಡ್ರಿಗೆ ಜೈ.
ಅಲ್ಟಿಮೇಟ್ ಅಣ್ಣ.
Benki dance.
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ.
ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಆ ಕಡೆ ನಿಂತ್ಕೊಳ್ಳಿ, ಈಗಲೇ ಟೈಮ್ ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಕಾಮಿಡಿ ಆಗಿದೆ
ಮೂವಿ, ಚೆನ್ನಾಗಿದೆ ಚೆನ್ನಾಗಿದೆ, ಕಾಮಿಡಿ ಆಗಿದೆ.
ಚೆನ್ನಾಗಿದೆ ಮೂವಿ.
ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ
ಚೆನ್ನಾಗಿದೆ ಮೂವಿ. ಏನು ಇಷ್ಟ ಆಯಿತು? ಹಾಂ, ಕಾಮಿಡಿ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ.
ಚೆನ್ನಾಗಿದೆ, ಹೊಸ ಪ್ರತಿಭೆ, ಚೆನ್ನಾಗಿದೆ.
Super super
super
super
movie ಹೆಂಗಿತ್ತು ಮಗ? ಸೂಪರ್
ಸೂಪರ್.
ಚೆನ್ನಾಗಿದೆ ಚೆನ್ನಾಗಿದೆ.
ಬೆಂಕಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್.
ಚೆನ್ನಾಗಿದೆ ಅವರು ಮೂವಿ, ಅಧ್ಯಕ್ಷ ಲೆವೆಲ್ಗೆ ಇದೆ.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
Chikkanna ನ ಆ್ಯಕ್ಟಿಂಗ್ ಚೆನ್ನಾಗೈತೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ.
ಚೆನ್ನಾಗಾಯ್ತು.
ಏನು ಇಷ್ಟ ಆಯಿತು?
ಅವರ ಕಾಮಿಡಿ ಇಷ್ಟ ಆಯ್ತು. ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಚೆನ್ನಾಗಿದೆ.
ಸೂಪರ್ಗಳು, ಒಳ್ಳೆ ಎಂಟರ್ಟೈನ್ಮೆಂಟ್, ಒಳ್ಳೆ ಕಾಮಿಡಿ.
ಚೆನ್ನಾಗಿದೆ, ಸೂಪರ್ ಸೂಪರ್ ಸರ್.
ಚೆನ್ನಾಗಿತ್ತು.
ಚೆನ್ನಾಗಿ ಕಾಮಿಡಿ ಚೆನ್ನಾಗಿ.
ಬೆಂಕಿ ಬೆಂಕಿ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ. Super super super
super super ಚೆನ್ನಾಗಿದೆ.
ಹೇಗಿದೆ ಸರ್ ಫಿಲ್ಮ್?
ಚೆನ್ನಾಗಿದೆ.
ಹೇಗಿದೆ ಸರ್?
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. Chikkanna ವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಆಯ್ತಮ್ಮ?
Chikkanna ವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿ ಇಷ್ಟ.